Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಬಂದ್ಬಿಟ್ಟು ಫಿಶ್ ಇರುತ್ತಲ್ವ, ಫಿಶಲ್ಲಿ ಮೊಟ್ಟೆ ಬರುತ್ತೆ. ಒಂದೊಂದ್ರಲ್ಲಿ ಚಿಕ್ಕದಾಗಿರುತ್ತೆ, ಒಂದೊಂದ್ರಲ್ಲಿ ದೊಡ್ಡದಾಗಿರುತ್ತೆ, ತುಂಬಾ ಮೊಟ್ಟೆ ಇರುತ್ತೆ. ಅದನ್ನ ಮೊಟ್ಟೆ ನಾವು ಇವತ್ತು ಮೊಟ್ಟೆ ತಗೊಂಡ್ ಬಂದಿದ್ವಿ. ಅದರಲ್ಲಿ ತುಂಬಾ ಇತ್ತು ಅಂತ ಅಂದ್ಬಿಟ್ಟು ಮೊಟ್ಟೆ ಫ್ರೈ ಮಾಡೋಣ ಅಂತ ನಾನೆಲ್ಲ prepare ಮಾಡ್ಕೊಂಡಿದ್ದೀನಿ. ಹಂಗೇನೆ ನಿಮ್ಗೆ ಎಲ್ಲ ಶೇರ್ ಮಾಡೋಣ ಅಂತ ನಾನು ನಿಮ್ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಂಗೆ ಏನು ಅಂತ ಎಲ್ಲ ತೋರ್ಸ್ಕೊತೀನಿ, ಒಂದ್ಸತಿ ನೋಡ್ಕೊಂಡು ಬಂದ್ಬಿಡಿ. ನೋಡಿ, ನಾನಿಲ್ಲಿ ಮೊಟ್ಟೆ ಎಲ್ಲ ಚೆನ್ನಾಗಿ ಫ್ರೆಶ್ ಆಗಿ ಕ್ಲೀನ್ ಮಾಡ್ಕೊಂಡು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಡೈರೆಕ್ಟ್ ರೆಸಿಪಿಗೆ ಹಾಕೊಂಡ್ಬಿಡೋಣ. ನೋಡಿ, ಫಸ್ಟ್ಗೆ ಸ್ಟವ್ ಅಂಟಿಸ್ಕೊಂಡು ಆಯಿಲ್ ಸೇರಿಸ್ಕೊಳ್ಳೋಣ. ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಸೇರಿಸ್ಕೊಳ್ಳಿ. ಆಯಿಲ್ ಬಿಸಿ ಆದ್ಮೇಲೆ ಸಾಸಿವೆ ಕಾಳು ಸೇರಿಸ್ಕೊಳ್ಳೋಣ. ಆಯಿಲ್ ಬಿಸಿ ಆಗಿದೆ, ಈಗ ಇದಕ್ಕೆ ಸಾಸಿವೆ ಕಾಳು ಸೇರಿಸ್ಕೊಳ್ಳೋಣ. ಸಾಸಿವೆ ಕಾಳು ಚಿಟ್ಪಟ ಅಂದಮೇಲೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರುತ್ತಲ್ವಾ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಆಗ್ತಿದ್ದಂಗೆನೆ ಇದಕ್ಕೆ ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡ್ಬಿಡೋಣ. ನೋಡಿ, ಫ್ರೆಶ್ ಕರ್ಬೇವಿನ ಸೊಪ್ಪು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹಾಕೊಳ್ಳೋದು ಇದಕ್ಕೆ. ನೋಡಿ, ಇಷ್ಟು ಮಾತ್ರ ಫ್ರೈ ಆದ್ರೆ ಸಾಕು. ಈಗ ಇದಕ್ಕೆ ಟೊಮೊಟೊ ಸೇರಿಸ್ಕೊಳ್ಳೋಣ. ನೋಡಿ, ನಾನು ಈ ತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನ ಸೇರಿಸ್ಕೊಳ್ಳೋಣ. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬಿಡ್ಬೇಕು, ಅಂದ್ರೆ ಸಾಫ್ಟ್ ಆಗ್ಬಿಡ್ಬೇಕು ಟೊಮೊಟೊ ಎಲ್ಲಾನು. ಅಲ್ಲಿವರೆಗೂ ಇದನ್ನ ಕಲ್ಸ್ಕೊತಾನೆ ಇರ್ಬೇಕು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಉಪ್ಪು ಟೊಮೊಟೊ ಎಲ್ಲ ಫ್ರೈ ಆಗೋದಕ್ಕೆ, ಮತ್ತೆ ರೆಸಿಪಿಗೆಲ್ಲ ಬೇಕಾಗುವಷ್ಟು ಮತ್ತೆ ಹಾಕೊಳ್ಳೋಣ. ನೋಡಿ, ಟೊಮಾಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡ್ಬಿಡೋಣ ಮೊದಲನೇ. ನೋಡಿ, 1 ಟೇಬಲ್ ಸ್ಪೂನು. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಸಿ ವಾಸನೆ ಹೋದ್ಮೇಲೆ ಈಗ ಇದಕ್ಕೆ ಅಚ್ಕಾರದ ಪುಡಿ ಸೇರಿಸ್ಕೊಳ್ಳೋಣ. ನೋಡಿ, ನಿಮ್ ಖಾರ ತಕ್ಕ ಮಟ್ಟಿಗೆ ನೀವು ಹಾಕೋಬೇಕು ಇದನ್ನ. ಜಾಸ್ತಿ ಹಾಕೊಂಡ್ರೆ ಖಾರ ಜಾಸ್ತಿ ಆಗುತ್ತೆ. ನಿಮ್ಗೆ ಹೆಂಗ್ ಬೇಕೋ ಹಂಗೆ ಮಾಡ್ಕೋಬೇಕು. ಮತ್ತೆ ಒಂದ್ ಅರ್ಧ ಟೇಬಲ್ ಸ್ಪೂನು ಧನಿಯಾ ಪುಡಿ ಸೇರಿಸ್ಕೋತೀನಿ ನಾನು. ಬೇರೆ ಇನ್ನೇನು ಸೇರಿಸ್ಕೊತಾ ಇಲ್ಲ, ಧನಿಯಾ ಪುಡಿ ಮಾತ್ರ. ಹಾಗೆ ಸ್ವಲ್ಪ ನೋಡಿ ಅರಿಶಿಣದ ಪುಡಿ ಅರ್ಧ ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ. ಈಗ ನಾವೆಲ್ಲ ಇದು ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸ್ಲೋ ಫ್ಲೇಮ್ ಅಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ ಬಿಡ್ಬೇಕು. ನೋಡಿ, ಏನಿಲ್ಲ, ಎಲ್ಲ ಉಪ್ಮಾ ತರಾನೇ ತಲ ಹಿಡಿದೀರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರ್ಬೇಕು, ಕೈ ಬಿಡ್ದೇನೆ.
ನೋಡಿ, ಎಲ್ಲ ಹತ್ರ ಬಂದ್ಬಿಟ್ಟಿದೆ. ನಾವು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಅಂಟ್ಕೊಂಡ್ಬಿಡುತ್ತೆ, ಅದು ಬಾಡೋಗುತ್ತೆ. ಅದರಿಂದ ನಾವು ಕೈ ಆಡಿಸ್ಕೊತಾನೆ ಇರಬೇಕು, ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ. ಹಾಗೆ ಆಡಿಸ್ತಾ ಇದ್ದರೆ ಒಂದು 5 ನಿಮಿಷಕ್ಕೆ ಚೆನ್ನಾಗಿ ಬೆಂದೋಗುತ್ತೆ. ಇದೂ ನೋಡ್ತಾ ಇರ್ಬೋದು ನೀವು, ತುಂಬ ಹತ್ರ ಬಂದುಬಿಟ್ಟು ಅದೂ ಮುಗೀತಾ ಬಂತು. ಇನ್ನು ನಾವು ಫಸ್ಟೇ ಈರುಳ್ಳಿ ಎಲ್ಲ ಬೇಯಲಿಕ್ಕೆ, ಅದು ಗೋಲ್ಡನ್ ಕಲರ್ ಬರಲಿಕ್ಕೆ ಅಂತ ಸ್ವಲ್ಪ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ವಲ್ಲ, ಈಗ ಇದಕ್ಕೆ ಮೊಟ್ಟೆ ಫ್ರೈಗೆಲ್ಲ ಆಗುವಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಇದಕ್ಕೆ ಸರಿಯಾಗುವಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ ಉಪ್ಪನ್ನ. ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈಗ ನೋಡಿದ್ರಲ್ಲ ಎಷ್ಟು ಚೆಕ್ ಅಂತ ಎಷ್ಟು ಬೇಗ ಎಗ್ ಫ್ರೈ ಮಾಡಿದ್ದು ಮುಗೀತು ಅಂತ. ಸಿಂಪಲ್ಲಾಗಿ ಸಿಂಪಲ್ ಪ್ರಾಸೆಸ್ಸಲ್ಲಿ ತುಂಬ ಬೇಗ ಆಗೋಯ್ತು ನೋಡಿದ್ರಲ್ಲ. ಹೀಗೆ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ಇದನ್ನು ವೇಸ್ಟ್ ಮಾಡ್ದಿರ ತುಂಬ ಪ್ರೋಟೀನ್ಸ್ ಇರುತ್ತೆ, ಮಕ್ಕಳಿಗೆ ಬ್ರೈನ್ಗೆ ಎಲ್ಲ ತುಂಬ ಒಳ್ಳೆಯದು ಇದು ಬಂದುಬಿಟ್ಟು. ಹಾಗೆ ಮೊದಲನೇದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗಿರುತ್ತೆ ಅಂತ.
ನೋಡಿದ್ರಲ್ಲ, simple ಆಗಿ ಎಷ್ಟ್ ಚೆನ್ನಾಗಿ ಚೆಕ್ ಅಂತ ಆಗೋಯ್ತು ಅಂತ ಫಿಶ್ ಫ್ರೈ. ಇದೇ ತರ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡ್ಬೋದು. ಹಂಗೆ ವೇಸ್ಟ್ ಮಾಡ್ತೀರಾ ಫಿಶ್ನ, ತುಂಬಾ ಇದ್ರೆ ಮೊಟ್ಟೆನ ಇದನ್ನ ಈ ತರ ಫ್ರೈ ಮಾಡ್ಕೊಂಡು ಇಡ್ಬೋದು. ಮಕ್ಳಿಗೆ ತುಂಬಾ ಒಳ್ಳೇದು, ಹಂಗೆ ಬ್ರೈನ್ಗೆ ಇದ್ದಿದ್ದು ಇನ್ನೂ ಒಳ್ಳೇದು ಇದು ಮೊಟ್ಟೆ ಫ್ರೈ ಅನ್ನೋದು.
ಹಾರ್ಟ್ಗೆ ಇದಕ್ಕೆ ಎಲ್ಲಾನು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಪ್ರೋಟೀನ್ಸು ಇರುತ್ತೆ. ಆದ್ರಿಂದ ಇದನ್ನ ಮಿಸ್ ಮಾಡದೆ ನಿಮ್ಗೆ ಸಿಕ್ಕಿದ್ರೆ ಅಂತೂ ಇದನ್ನ ಫ್ರೈ ಮಾಡ್ಕೊಂಡು ತಿನ್ನಿ. ಹಾಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಇಂದ ನಿಮ್ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನಿಮ್ ಸಪೋರ್ಟ್ ನಮ್ಗೆ ಇರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಅಲ್ಲಿವರೆಗೂ ಬಾಯ್ ಬಾಯ್.